ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಉಟ್ಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ಉಟ್ಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ತೊಟ್ಟ ಮುತ್ತಿನ ಅಂಗಿ ತೋಳುಬ ಪುರಿಯಿಂದು, ಲಕ್ಷ್ಮೀ ರಮಣ ನಿನ್ನ ಪಿದನಲ್ಲೆ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಬಲದ ಕೈಯಲಿ ಚಕ್ರ, ಎಡದ ಕೈಯಲಿ ಶಂಖ, ಕೊರಳೊಳಗಾಕಿದ್ದ ಶ್ರೀವತ್ಸಲಾಂಛನ. ಬಲದ ಕೈಯಲಿ ಚಕ್ರ, ಎಡದ ಕೈಯಲಿ ಶಂಖ, ಕೊರಳೊಳಗಾಕಿದ್ದ ಶ್ರೀವತ್ಸಲಾಂಛನ. ಉರಗ ಶಯನನ ಮೇಲೆ ಮಲಗಿದ್ದ ಪರಮಾತ್ಮ, ಕೊರಳೋಳು ಧರಿಸಿ ಕೊಂಡಿಹನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಬೃಂದಾವನದಲ್ಲಿ ಚಂದುಳ್ಳ ಬನದಲ್ಲಿ ಮಂದಗಮನೆಯರ ಮ್ಯಾಳದಲ್ಲಿ. ಬೃಂದಾವನದಲ್ಲಿ ಚಂದುಳ್ಳ ಬನದಲ್ಲಿ ಮಂದಗಮನೆಯರ ಮ್ಯಾಳದಲ್ಲಿ.
ನಂದ ಗೋಪನ ಕಂದ ಬಾಯ ತಾಂಬೂಲದಲ್ಲಿ ಆನಂದದಿಂದಲಿ ನಿನ್ನ ಪಿದನಲ್ಲೇ ತುಳಸಿ ಏಳಮ್ಮ ತುಳಸಿ. ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಎಳೆಯ ಬೆಳದಿಂಗಳಿಂದ ಕೊಳಲನಾದಗಳಿಂದ ಎಡಬಲದಲೊಪ್ಪುವ ಛತ್ರ ಚಾಮರಗಳಿಂದ ಎಳೆಯ ಬೆಳದಿಂಗಳಿಂದ ಕೊಳಲನಾದಗಳಿಂದ ಎಡಬಲದಲೊಪ್ಪುವ ಛತ್ರ ಚಾಮರಗಳಿಂದ ಕಡಗ ಕಂಕಣದಿಂದ ಮುಡಿದ ಮಲ್ಲಿಗೆಯಿಂದ ಮುರಹರ ಮೂರ್ತಿ ನಿನ್ನ ಪಿದನಲ್ಲೇ ತುಳಸಿ ಏಳಮ್ಮ ತುಳಸಿ. ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಕಾಲಲಂದುಗೆಯಿಂದ ಕಸ್ತೂರಿ ನಮಗಳಿಂದ ಬಾಲಗೋಪಾಲರಿಂದ ಭಕ್ತವತ್ಸಲನು ಕಾಲಲಂದುಗೆಯಿಂದ ಕಸ್ತೂರಿ ನಮಗಳಿಂದ ಬಾಲಗೋಪಾಲರಿಂದ ಭಕ್ತವತ್ಸಲನು ವೇಣುನಾದವು ಮಾಡಿ ಪ್ರಾಣಪತಿಯು ಲಕ್ಷ್ಮೀ ಪುರಂದರ ವಿಠಲ ನಿನ್ನ ಪಿದನಲ್ಲೇ ತುಳಸಿ. ವೇಣುನಾದವು ಮಾಡಿ ಪ್ರಾಣಪತಿಯು ಲಕ್ಷ್ಮೀ ಪುರಂದರ ವಿಠಲ ನಿನ್ನ ಪಿದನಲ್ಲೇ ತುಳಸಿ ಏಳಮ್ಮ ತುಳಸಿ. ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ ಏಳಮ್ಮ ತುಳಸಿ. ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ ನಿತ್ಯ ಕಲ್ಯಾಣಿ ನಿತ್ಯ ಕಲ್ಯಾಣಿ.
ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಉಟ್ಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ಉಟ್ಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ತೊಟ್ಟ ಮುತ್ತಿನ ಅಂಗಿ ತೋಳುಬ ಪುರಿಯಿಂದು, ಲಕ್ಷ್ಮೀ ರಮಣ ನಿನ್ನ ಪಿದನಲ್ಲೆ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಬಲದ ಕೈಯಲಿ ಚಕ್ರ.